ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವರು ಬಸ್ಸಲ್ಲಿ ಹೋಗೋ ವಿಡಿಯೋ ಹಾಕಿದ್ದಾರೆ ಅಂದ್ಕೊಂಡ್ರಾ? ಇವತ್ತು ನಾನು ಇಂದ್ರಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಹಾಗಾಗಿ ನಾನು ಬಸ್ಸಲ್ಲಿ ಹೋಗ್ತಿದ್ದೀನಿ. ಅಲ್ಲಿಂದ ಆಮೇಲೆ ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾನು ನಮ್ಮೂರಿಂದ ಬೆಂಗಳೂರಿಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗೋಷ್ಟರೊಳಗೇ 1 ಗಂಟೆ ಆಗೋಗಿತ್ತು. ತುಂಬ ಹೊಟ್ಟೆ ಹಸಿವು ಬೇರೆ ಆಗ್ತಿತ್ತು. ಬೆಳಗ್ಗೆ ಏನು ತಿಂಡಿ ತಿಂದಿರಲಿಲ್ಲ. ಹಾಗಾಗಿ ಅಲ್ಲಿ ಊಟ ಮಾಡೋಣ ಅಂತ ಹೋಗಿದ್ದೀವಿ. ಅದು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಊಟ ತೊಗೊಬಂದಾಗ್ಲೇ ವೀಡಿಯೋ ಮಾಡಬೇಕಾಗಿತ್ತು, ಅದು ಮರ್ತೇ ಹೋಯ್ತು. ಆಮೇಲೆ ಲಾಸ್ಟಲ್ಲಿ ಅಲ್ಲಿ ಊಟ ಎಲ್ಲ ಮುಗಿಸಿ ಇಲ್ಲಿ ಇಂದ್ರಮ್ಮ ಅವ್ರ ಮನೆಗೆ ಬಂದ್ವಿ. ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಅವ್ರ ಮನೆಯಲ್ಲಿ ಮಾತಾಡಿ ಆಮೇಲೆ ನಾವು ಗಾರ್ಡನಿಗೆ ಬಂದ್ವಿ. ಅಂದರೆ ನಾನು ಯಾಕೆ ಹೋಗಿದ್ದೆ ಅವ್ರ ಮನೆಗೆ ಅಂದರೆ, ಒಂದು ರೀತಿ ತವ್ರ ಮನೆ ಅಂತಲೇ ಹೇಳ್ಬೋದು. ನನಗೆ ಅವ್ರು ಅಷ್ಟು ಚೆನ್ನಾಗೆ ಪ್ರೀತಿ ತೋರಿಸ್ತಾರೆ. ನಾನು ಏನೇ ಒಂದು ಕೇಳಿದ್ರೂ ಹೇಳ್ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಅಮ್ಮ, ನಾನು ಇದನ್ನು ಹೇಳಿಸ್ಕೋಬೇಕು, ಬರಲಾ ಅಂತ ಕೇಳಿದಾಗ ಪಾಪ ಅವ್ರು ಯಾವತ್ತೂ ಬೇಡ ಅಂತಲೇ ಹೇಳಿಲ್ಲ, ಬನ್ನಿ ಅಂತಲೇ ಹೇಳ್ತಾರೆ. ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಮೆಸೇಜೆಲ್ಲ ಹಾಕ್ತಿರ್ತಾರೆ, ಅಂದರೆ ಯೂಟ್ಯೂಬ್ ಅವರು, ಅದು ನನಗೆ ಗೊತ್ತಾಗೋದಿಲ್ಲ ಇಂಗ್ಲೀಷಲ್ಲೆಲ್ಲ ಸ್ವಲ್ಪ ಅದು, ಮತ್ತು ಇನ್ಸ್ಟಾಗ್ರಾಮ್ದು ಎಲ್ಲ ಹೇಳಿಸ್ಕೋಬೇಕಾಗಿತ್ತು. ಹಾಗಾಗಿ ನಾನು ಹೋಗಿದ್ದೆ. ಅದೆಲ್ಲನೂ ಹೇಳ್ಕೊಟ್ರು, ಮತ್ತು ಅವ್ರ ಮೊಮ್ಮಗನೂ ಹೇಳ್ಕೊಟ್ರು. ಹಂಗಾಗಿ ಅದೆಲ್ಲ ಹೇಳಿಸ್ಕೊಂಡು ಆಮೇಲೆ ನಾವು ಗಾರ್ಡನಿಗೆ ಬಂದ್ವಿ. ಅಲ್ಲಿ ವೀಡಿಯೋನು ಮಾಡ್ಕೊಂಡ್ವಿ. ಅವರು ಗಾರ್ಡನ್ದು ಸಹ ವೀಡಿಯೋ ಮಾಡಿಕೊಂಡೆ. ಅವ್ರ ಮಗನೂ ಅಷ್ಟೇ ಪಾಪ ಚೆನ್ನಾಗೂ ಮಾತಾಡ್ಸಿದ್ರು. ಮತ್ತು ಅವರು ಟೀ ಎಲ್ಲ ಮಾಡಿಕೊಟ್ರು. ಅವರು ಅದು ಟೀ ಮಾಡಿಕೊಟ್ಟಿದ್ದು ವೀಡಿಯೋ ಮಾಡೋದೇ ಮರ್ತೋಯ್ತು. ಮತ್ತು ಮಳೆನೂ ಸಹ ಬರ್ತಾಯಿತ್ತು. ನೋಡಿ, ಇದೆಲ್ಲ ಮಳ್ಳೆ ಹೂವು. ಅಂದರೆ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನೋಡಿ, ಮರಳೆ ಹೂವಲ್ಲಿ ಎರಡು ರೀತಿ ಇದೆ ಅಂತ. ನೋಡಿ, ಇದೆರಡು ಗಿಡನೂ ಬೇರೆ ರೀತಿ, ಮಳ್ಳೆ ಹೂವನ್ನೇ ಅಂದರೆ ಬೇರೆ ರೀತಿ. ಇನ್ನೊಂದು ಮಳ್ಳೆ ಹೂವು ಇದಿದೆಯಲ್ಲ, ಇದು ಮಾಮೂಲಿ ನನ್ನ ಗಾರ್ಡನಲ್ಲಿ ಇದೆಯಲ್ಲ ಆ ಥರ ಮಳ್ಳೆ ಹೂವು. ಮತ್ತು ಇಲ್ಲೆಲ್ಲ ಮಲ್ಲಿಗೆ ಗಿಡನೂ ಜೋಡಿಸಿದ್ದಾರೆ, ಅದು ನೀಟಾಗಿ ಜೋಡಿಸಿದ್ದಾರೆ. ನೋಡೋಕ್ಕೆ ತುಂಬ ಖುಷಿ ಆಯಿತು. ಅಂದರೆ ಈ ಥರ ಜೋಡಿಸಿದಾಗ ನಾನು ಬಂದಿರಲಿಲ್ಲ. ಸ್ಟಾರ್ಟಿಂಗ್ ಬಂದಿದ್ದಾಗ ತುಂಬ ಚೆನ್ನಾಗಿತ್ತು ಗಾರ್ಡನ್ನು, ತುಂಬ ಹೂವೆಲ್ಲ ತುಂಬಿಕೊಂಡಿತ್ತು ಗಾರ್ಡನಲ್ಲಿ. ಈಗಲೂ ಚೆನ್ನಾಗಿ ಜೋಡಿಸಿದ್ದಾರೆ, ಅಂದರೆ ಸ್ವಲ್ಪ ಹೂವೆಲ್ಲ ಕಡಿಮೆ ಆಗಿದೆ. ನಾನು ಕೇಳಿದೆ, ಅಮ್ಮ ಯಾಕೆ ಬೋಡ ಬೋಡ ಥರ ಕಾಣಿಸ್ತಿದೆಯಲ್ಲ ಅಂದಿದ್ದಕ್ಕೆ ಅವರು ಸ್ವಲ್ಪ ಈಗೆಲ್ಲ ರೀಪಾಟೆಲ್ಲ ಮಾಡಿದ್ದೀನಿ, ಮತ್ತು ತರಕಾರಿ ಬೀಜ ಎಲ್ಲ ಇವಾಗ ಇಟ್ಟಿದ್ದೀನಿ ಅಂತಲೂ ಹೇಳಿದ್ರು. ಅಂದರೆ ಅವರು ಅವಾಗವಾಗ ಅವ್ರ ತಂಗಿ ಊರಿಗೆ, ಅಲ್ಲಿ ಊರು ಅದು ಇದು ಎಲ್ಲ ಹೋಗ್ತಿರ್ತಾರಲ್ಲ ಪಾಪ, ಹಾಗಾಗಿ ಸ್ವಲ್ಪ ಅಲ್ಲಿ ಗಾರ್ಡನ್ ನೋಡೋರು ಕಡಿಮೆ ಇರುತ್ತೆ. ಹಂಗಾಗಿ ಸ್ವಲ್ಪ ಗಿಡಗಳೆಲ್ಲ ಕಡಿಮೆ ಆಗಿರುತ್ತೆ. ನಮಗೆ ಯಾರೂ ಇಲ್ಲ ಅಂತ ನಾವು ಅಂದ್ಕೊಂಡಾಗ ಭಗವಂತ ಎಲ್ಲಾದರೂ ನಮಗೆ ಭಗವಂತನ ರೀತಿಯಲ್ಲಿ ಒಬ್ಬರನ್ನ ಸೃಷ್ಟಿ ಮಾಡಿರ್ತಾರೆ ಅನ್ನೋದಕ್ಕೆ ನೋಡಿ ಇದೇ ಉದಾಹರಣೆ. ನಾನು ಏನೇ ಕೇಳಿದ್ರು ಪಾಪ ಇವ್ರು ಇಲ್ಲ ಅಂತ ಹೇಳೋದೇ ಇಲ್ಲ, ಅವ್ರಿಗೆ ಗೊತ್ತಿರೋಷ್ಟಾದರೂ ನನಗೆ ಹೇಳ್ಕೊಡ್ತಾರೆ. ಪಾಟ್ಗಳೆಲ್ಲ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಅಂದರೆ ಇಟ್ಟಿಗೆಗಳು ವೆಯ್ಟ್ಲೆಸ್ ಇಟ್ಟಿಗೆಗಳಂತೆ, ಅಂದರೆ ತುಂಬ ಚೆನ್ನಾಗಿದೆ. ಪಾಟೆಲ್ಲ ಇಡೋದಕ್ಕೆ ಈ ಥರ ಎಲ್ಲ ಇಟ್ಟಿಗೆ ಇದ್ದರೆ ತುಂಬ ಚೆನ್ನಾಗೂ ಕಾಣುತ್ತೆ. ಇವ್ರು ಈ ಥರ ಜೋಡಿಸಿರೋದನ್ನ ನೋಡಿ ನನಗೂ ಖುಷಿ ಆಯಿತು, ನಾನು ಇದೇ ಥರ ಜೋಡಿಸ್ಬೇಕು ಅಂತ ಸ್ವಲ್ಪ ಜೋಡಿಸಿದ್ದೀನಿ. ಯಾಕೆಂದರೆ ಅಷ್ಟು ದಪ್ಪ ದಪ್ಪ ಇಟ್ಟಿಗೆ ನಾನು ಒಬ್ಬಳ ಕೈಲಿ ತರೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಜೋಡಿಸಿದ್ದೀನಿ ಅಷ್ಟೇ. ಒಬ್ರನ್ನ ನೋಡಿ ಒಬ್ರು ಕಲಿಯೋದು ತುಂಬಾ ಇರುತ್ತೆ. ನಾನು ಇವರಿಂದ ಸುಮಾರು ಸಹ ಕಲ್ತಿದ್ದೀನಿ. ಈಗ ಉದಾಹರಣೆ ನೋಡಿ, ಈ ಪಾಟ್ ಜೋಡಿಸಿರೋದೇ ಉದಾಹರಣೆ ಅಲ್ವಾ.
ದೇವರು ಒಳ್ಳೆಯವ್ರಿಗೇನೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ, ಏನು ಮಾಡೋಕ್ಕಾಗೋದಿಲ್ಲ, ಅನುಭವಿಸ್ಬೇಕಷ್ಟೇ. ನೋಡಿ, ಇದು ದೊಡ್ಡ ಗಿಡ, ದಾಸವಾಳ ಗಿಡ ಪ್ರೂನಿಂಗ್ ಮಾಡಿದ್ದಾರೆ. ಅಂದರೆ ಅದು ಕಟ್ಟಿಂಗು ಸಹ ಬೇಕಾ ಅಂದರು. ಇಲ್ಲಮ್ಮ ಬೇಡ, ಇದೆ ನನ್ನ ಗಾರ್ಡನಲ್ಲಿ ಗಿಡ ಅಂದೆ. ಅಂದರೂ ಒಂದೆರಡು ಗಿಡ ಕೊಟ್ಟಿದ್ದಾರೆ. ಅಂದರೆ ಇದು ಡಬಲ್ ಪೇಟಲ್ಲಿ ದೊಡ್ಡದು ಬರುತ್ತೆ ನೋಡಿ, ಒಂಥರ ರೆಡ್ ಕಲರು, ಒಂದೊಂದು ಬೊಕ್ಸೆ ಅಷ್ಟು ಅಗಲ ಹೂ ಬಿಡುತ್ತಲ್ಲ ಆ ಥರ ಗಿಡ. ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ಸು ತುಂಬ ಚೆನ್ನಾಗಿದೆ. ಅದು ಹಣ್ಣೆಲ್ಲ ಬಿಟ್ಟಿದ್ದಾವೆ, ಸುಮಾರು ಕಾಯಿಗಳೆಲ್ಲ ಆಗಿದೆ. ಗಾರ್ಡನ್ ನೋಡಿ ತುಂಬಾ ಖುಷಿ ಆಯಿತು. ನಮ್ಮ ಸ್ವಂತದವರೇ ನಮಗೆ ಇಷ್ಟೊಂದು ಪ್ರೀತಿ ಕಾಳಜಿ ತೋರಿಸಲ್ಲ, ನಮಗೆ ಹೊರ್ಗಡೆಯವ್ರು ತೋರಿಸ್ತಾರಲ್ಲ, ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ನನ್ನ ಹೆತ್ತ ತಾಯಿನೇ ನನಗೆ ಇಷ್ಟೊಂದು ಧೈರ್ಯ ಹೇಳಲ್ಲ, ಇವ್ರು ಇಂದ್ರಮ್ಮ ಅವರು ನನಗೆ ಅಷ್ಟು ಧೈರ್ಯ ಹೇಳ್ತಾರೆ. ಕೆಲವೊಂದು ಸತಿ ನನ್ನ ಪರಿಸ್ಥಿತಿನಲ್ಲಿ ಯಾವ ಚಾನಲ್ಲು ಬೇಡ, ಏನೂ ಬೇಡ, ನಿಲ್ಲಿಸ್ಬಿಡೋಣ ಅಂತ ನಾನು ಅಂದಾಗ ಪಾಪ ಇವ್ರು ನನಗೆ ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡ, ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಹಾಕು ಅಂತ ನನಗೆ ತುಂಬಾ ಧೈರ್ಯ ಹೇಳ್ತಾರೆ. ನಮ್ಮಲ್ಲಿ ಅತಿಯಾದ ಒಳ್ಳೆತನನೇ ನಮ್ಮ ಕಷ್ಟಕ್ಕೆ ನಾವು ಗುರಿಯಾಗ್ತೀವಿ. ಒಳ್ಳೆತನ ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ನೋಡಿ, ಇಲ್ಲೆಲ್ಲ ಅಂಜೂರ ಗಿಡ ಮತ್ತು ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ ಗಿಡಗಳೆಲ್ಲ. ಅಂಜೂರ ಗಿಡನೂ ಅಷ್ಟೇ ಹಣ್ಣೆಲ್ಲ ಚೆನ್ನಾಗೂ ಸಹ ಬಿಟ್ಟಿದೆ. ಇವರು ಇಂದ್ರಮ್ಮ ಅವ್ರ ಮೊಮ್ಮಗ ನೋಡಿ ಜ್ಯೂಸ್ ತಗೊಬಂದರು. ನನಗೊಂದು ಗ್ಲಾಸ್ ಕೊಟ್ಟರು, ಅಮ್ಮಂಗೊಂದು ಗ್ಲಾಸ್ ಕೊಟ್ಟರು. ನಾವು ಜ್ಯೂಸ್ ಕುಡ್ಕೊಂಡು ಹಂಗೆ ಅಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮವರು ನಮ್ಮನ್ನು ಕೈ ಬಿಟ್ರು ದೇವರು ನನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ನನಗೆ ಒಂದೆರಡು ಗಿಡ ಕಟ್ಟಿಂಗು ಕೊಟ್ಟರು ಅವರು. ಅಂದರೆ ಜಾಜಿ ಮಲ್ಲಿಗೆ ಗಿಡನೂ ಸಹ ಕಟಿಂಗ್ ಕೊಟ್ಟರು, ಮತ್ತು ಇದು ದಾಸವಾಳ ಕಟಿಂಗೂ ಕೊಟ್ಟರು. ದಾಸವಾಳ ಗಿಡ ನಾನು ಬೇಡ ಅಂದೆ, ಅಂದರೂ ಕೊಟ್ಟರು ಅವರು. ಕಟಿಂಗ್ ಮಾಡಿದ್ರಲ್ಲ, ಅದನ್ನು ಪ್ರೂನಿಂಗ್ ಮಾಡಿದ್ರಲ್ಲ, ಕಟಿಂಗ್ ಎಲ್ಲನೂ ಎತ್ತಿಟ್ಟಿದ್ರು. ಅಂದರೂ ನನಗೊಂದೆರಡು ಕಟಿಂಗ್ ಕೊಟ್ಟರು. ನಾನು ಅದನ್ನು ತಗೊಬಂದು ಇಟ್ಟಿದ್ದೀನಿ. ಅಂದರೆ ಜಾಜಿ ಮಲ್ಲಿಗೆ ಗಿಡ ನಾನೇ ಕೇಳಿದೆ, ಅಮ್ಮ ಇದು ಕಟಿಂಗ್ ಇದ್ದರೆ ಕೊಡಿ, ಇಲ್ಲಾಂದರೆ ಬೇಡ ಅಂತ. ಅವರು ಪಾಪ ಗಿಡದಲ್ಲೇ ಕಟ್ ಮಾಡಿನೂ ಸಹ ಕೊಟ್ಟರು. ನೋಡಿ, ಈ ಕಡೆ ಎಲ್ಲ ಸೊಪ್ಪು ಮತ್ತು ತರಕಾರಿ ಬೀಜಗಳೆಲ್ಲ ಇಟ್ಟಿದ್ದಾರೆ. ನಾನು ಒಂದ್ಸರಿ ಹೋದಾಗ ತರಕಾರಿ ಎಲ್ಲ ಜಾಸ್ತಿ ಇತ್ತು. ಅದೇ ಇವಾಗ ಮನೆಯೆಲ್ಲ ಕಟ್ಟುತ್ತಿದ್ರಲ್ಲ, ಹಂಗಾಗಿ ಸ್ವಲ್ಪ ಹಾಕೋಕ್ಕಾಗಿರಲಿಲ್ಲ. ಇವಾಗ ಹಾಕಿದ್ದೀನಿ ಅಂತಲೂ ಸಹ ಹೇಳಿದ್ರು. ಅಂದರೆ ಬೀಜಗಳು ಬಂದಿದೆ, ಅವ್ರು ಇಟ್ಟಿರೋ ತರಕಾರಿ ಬೀಜ ಮತ್ತು ಸೊಪ್ಪಿನ ಬೀಜಗಳೆಲ್ಲನೂ ಸಹ ಚೆನ್ನಾಗೂ ಸಹ ಬಂದಿದೆ. ನನಗೂ ಈ ಥರ ಪಾಟೆಲ್ಲ ಜೋಡಿಸ್ಬೇಕು ಅಂತ ಆಸೆ, ಆದರೆ ಕೋತಿಗಳು ಬಿಡೋದಿಲ್ಲ. ಈ ಥರ ಜೋಡಿಸಿದ್ರೆ ಎಲ್ಲ ಬಂದು ಉಲ್ಡಿಸ್ಬಿಡುತ್ತೆ ಮತ್ತು ಪಾಟೆಲ್ಲನೂ ಸಹ ಒಡೆದೋಗುತ್ತೆ. ಹಾಗಾಗಿ ನಾನು ಈ ಥರ ಹೆಚ್ಚಿಗೆ ಜೋಡಿಸಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಜೋಡಿಸಿರ್ತೀನಿ ಅಷ್ಟೇ. ಅದು ಈ ನಡುವೆ ಮಾತ್ರ ಜೋಡಿಸಿರೋದು ನಾನು ಅಷ್ಟೇ. ಮಾವಿನ ಗಿಡ ಮತ್ತು ಇದು ದಾಳಿಂಬೆ ಗಿಡ ಅಂತೂ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಅದು ನೋಡಿ ನನಗೆ ಖುಷಿ ಆಯಿತು. ಅದನ್ನು ನಾನು ಮಾವಿನ ಹಣ್ಣು ಅಮ್ಮ ಇನ್ನೂ ಹಾರ್ವೆಸ್ಟ್ ಮಾಡಿಲ್ಲ ನೀವು ಅಂದೆ, ಅದು ಇನ್ನೂ ಸ್ವಲ್ಪ ಗಿಡದಲ್ಲೇ ಕೆಂಪಗಾಗಲಿ ಅಂತಲೂ ಹೇಳಿದ್ರು. ಇದು ಗಲಾಟೆ ಹೂವು, ಅದು ಬೀಜ ಕೇಳಿದೆ, ಅವ್ರು ಇನ್ನೂ ಬೀಜ ರೆಡಿ ಆಗಿಲ್ಲ, ಆದಮೇಲೆ ಕೊಡ್ತೀನಿ ಅಂತಲೂ ಅಂದರು. ನೋಡಿ, ಇಲ್ಲಿ ಮಾವಿನ ಹಣ್ಣೆಲ್ಲ ಎಷ್ಟು ಚೆನ್ನಾಗಾಗಿದೆ. ಎರಡು ದಾಳಿಂಬೆನೂ ಇದೆ, ಎರಡು ಮಾವಿನ ಹಣ್ಣು ಸಹ ಇದೆ. ನಮ್ಮ ಗಾರ್ಡನ್ನಲ್ಲೇ ನಾವೇ ಬೆಳೆದು ತಿನ್ನೋದ್ರಿಂದ ಮನಸ್ಸಿಗೂ ಎಷ್ಟು ನೆಮ್ಮದಿ ಇರುತ್ತೆ ಮತ್ತು ಖುಷಿನೂ ಕೊಡುತ್ತೆ. ಅದರಲ್ಲೂ ನಾವು ಯಾವುದೇ ರೀತಿ ಕೆಮಿಕಲ್ ಇಲ್ದೇ ಬೆಳೆದು ತಿಂತೀವಲ್ಲ, ಆ ಖುಷಿನೇ ಬೇರೆ.
ನನ್ನ ಗಾರ್ಡನಲ್ಲೂ ಇಟ್ಟಿದ್ದೀನಿ ಮಾವಿನ ಗಿಡನ, ಅದು ಯಾವ ಕಾಲಕ್ಕೆ ಕಾಯಿ ಬಿಡುತ್ತೋ ಏನೋ ಗೊತ್ತಿಲ್ಲ. ಇದು ದಾಳಿಂಬೆ ಗಿಡ ಮಾತ್ರ ಎರಡು ಕಾಯಿ ಕಟ್ಟಿದೆ. ಅದೇ ನಾನು ಒಂದು ಮೊಳೆ ಹೊಡೆದಿರೋ ವಿಡಿಯೋ ಹಾಕಿದ್ನಲ್ಲ, ಅದಾದಮೇಲೆ ಎರಡು ಕಾಯಿ ನಿಂತಿದೆ. ಇವ್ರ ಗಾರ್ಡನ್ನಲ್ಲಿ ನೋಡಿ, ಅಂದರೆ ಇವ್ರು ಸುಮಾರು ಹಾರ್ವೆಸ್ಟ್ ಎಲ್ಲ ಮಾಡಿದ್ದಾರೆ ಅನಿಸುತ್ತೆ. ಅಂದರೂ ಇನ್ನೂ ಒಂದು ಸ್ವಲ್ಪ ಇದ್ದಾವೆ. ದಾಳಿಂಬೆ ಹಣ್ಣು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ, ಚೆನ್ನಾಗಿದ್ದಾವೆ ದಪ್ಪ ದಪ್ಪನಾಗಿ. ಮಾವಿನಕಾಯಿನೂ ಅಷ್ಟೇ, ಇನ್ನೇನು ಹಣ್ಣಿಗೆ ಬಂದಿದೆ ಅನಿಸುತ್ತೆ ಅದು. ಒಂದು ಮೂರು ಕಲ್ಲರು ಸೇವಂತಿಗೆ ಗಿಡ ನಾನು ಇವ್ರ ಹತ್ರನೇ ಇಸ್ಕೊಂಡೋಗಿದ್ದು. ಅಂದರೆ ಅವ್ರ ಗಾರ್ಡನಲ್ಲಿ ಒಂದು ಕಲ್ಲರು ಇಲ್ಲ, ಚಿಕ್ಕ ಚಿಕ್ಕದು ಪಿಂಕ್ ಬಿಡುತ್ತೆ ನೋಡಿ, ಅದು ಗಿಡ ಹೋಗ್ಬಿಟ್ಟಿದೆ, ತಂದ್ಕೊಡಿ, ಮತ್ತು ಕನಕಾಂಬ್ರ ಗಿಡನೂ ಬೇಕು ಅಂದಿದ್ರು. ನಾನು ಹಂಗಾಗಿ ಅದು ಕನಕಾಂಬ್ರ ಗಿಡ ಮತ್ತು ಸೇವಂತಿಗೆ, ಸ್ವಲ್ಪ ಲಾಂಗ್ ಬೀನ್ಸಿನ ಬೀಜ ಮತ್ತು ಜೀನಿಯಾ. ಜೀನಿಯಾ ಅಂದರೆ ಅದು ಒಂದಿತ್ತು, ಡಬಲ್ ಪೆಟಲ್ ಒಣಗಿತ್ತಲ್ಲ, ಹಾಗಾಗಿ ನಾನು ಅದನ್ನು ಸಹ ತಗೊಂಡೋಗಿ ಕೊಟ್ಟೆ. ಅಂದರೆ ಒಬ್ರ ಹತ್ರ ಇತ್ತು ಅಂದರೆ ನಾವು ಶೇರ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಮ್ಮ ಜಾನಿ ಥರ ಒಬ್ಬ ಇದ್ದಾನೆ ಹ್ಯಾಪಿ ಅಂತ, ಅವನು ತುಂಬ ಚೆನ್ನಾಗಿ ನಾವು ಹೋಯ್ತು ಅಂದರೆ ಸಾಕು, ಎಷ್ಟು ಮುದ್ದು ಮಾಡುತ್ತೆ ಪಾಪ ಅದು ಅಂದರೆ. ನೋಡಿ, ನಾನು ಈ ಬ್ಯಾಗಲ್ಲಿ ಹಾಕೊಂಡು ತಗೊಬಂದಿದ್ದೆ, ಅದು ಅಮ್ಮ ಎಲ್ಲ ತೆಗಿತಾ ಇದ್ದಾರೆ ಆ ಬ್ಯಾಗಿಂದ ಸಸಿಗಳನ್ನ. ನೋಡಿ, ಅದು ನಾನು ಸೇವಂತಿಗೆ ಗಿಡನ ಅದು ವಾಟರ್ ಬಾಟ್ಲಲ್ಲಿ ಚಿಕ್ಕ ಕಟಿಂಗ್ ಇಟ್ಟಿದ್ದೆ ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಸೇವಂತಿಗೆ ಗಿಡಗಳನ್ನ ಈಸಿಯಾಗಿ ಬೆಳೆಸ್ಕೋಬಹುದು ನಾವು, ಏನು ಕಷ್ಟ ಅಂತ ಏನಿಲ್ಲ. ಆ ಕಪ್ಪು ಕವರಲ್ಲಿರೋವು ಕನಕಾಂಬ್ರ ಸಸಿಗಳು. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.